ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ತುಳಸಿ ಗಿಡದ ಬಗ್ಗೆ ತಿಳಿಸ್ಬೇಕು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರೂ ಕೇಳ್ತಾರೆ, ನಿಮ್ಮ ಮನೇಲಿ ಹೆಂಗೆ ಈ ರೀತಿ ಚೆನ್ನಾಗಿ ತುಳಸಿ ಗಿಡ ಬರುತ್ತೆ, ನಮ್ಮ ಮನೇಲಿ ಎಲೆ ಎಲ್ಲ ಉದುರಿ ಒಣಗೋಗುತ್ತೆ, ಬೇಗನೆ ಒಣಗೋಗುತ್ತೆ ಅಂತ ಎಲ್ಲ ಕೇಳ್ತಾ ಇರ್ತಾರೆ. ನಾನು ಯಾವ ರೀತಿ ನೋಡ್ಕೋತೀನಿ ತುಳಸಿ ಗಿಡ ಅಂದರೆ, ದಿನ ಬೆಳಗ್ಗೆನೇ ನೀರು ಹಾಕ್ತೀನಿ, ಮತ್ತು ಸಂಜೆ ಕೂಡ ನೀರು ಹಾಕ್ತೀನಿ. ಬೆಳಗ್ಗೆ ನೀರು ಹಾಕಬೇಕಾದ್ರೆ ಸ್ವಲ್ಪ ಅರಿಶಿನ ಬೆರೆಸಿ ಹಾಕ್ತೀನಿ ತುಳಸಿ ಗಿಡಕ್ಕೆ ನೀರು. ಇದರಿಂದ ಅದಕ್ಕೆ ಏನೇ ಥರದ ರೋಗಗಳು ಬರಲ್ಲ. ಮತ್ತು ಸಂಜೆ ನೀರು ಅಕ್ಕಿ ತೊಳೆದಿದ್ದ ನೀರನ್ನ ಹಾಕ್ತೀನಿ. ಹಾಕಿದ್ರೆ ಅಕ್ಕಿಯಲ್ಲಿ ಸ್ವಲ್ಪ ಅಕ್ಕಿ ನೀರು ತುಂಬ ಒಳ್ಳೆಯದಿರೋದ್ರಿಂದ ತುಳಸಿ ಗಿಡ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ ನಮ್ಮ ಗಿಡ ಯಾವ ರೀತಿ ಚೆನ್ನಾಗಿ ಬಂದಿದೆ ಅಂತ. ಆಮೇಲೆ ನಾನು ಬುಧವಾರ ಬುಧವಾರದ ದಿನ ಅದರದ್ದು ಕಾಳು ಬೀಜ ಬರುತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿ ಹಾಕ್ತೀನಿ. ಉಗ್ರಲ್ಲಿ ಕಟ್ ಮಾಡಲ್ಲ, ಕತ್ರಿ ತಗೊಂಡು ಕಟ್ ಮಾಡಿ ಹಾಕ್ತೀನಿ. ಆಮೇಲೆ ನೀರು ಹಾಕೋದು ಭಾನುವಾರ ಹೊತ್ತು ಯಾವುದೇ ಕಾರಣಕ್ಕೂ ತುಳಸಿ ಗಿಡಕ್ಕೆ ನೀರು ಹಾಕಬಾರ್ದು. ಮತ್ತು ಸಂಕಷ್ಟಿ ಇರೋ ದಿನವೂ ಕೂಡ ತುಳಸಿ ಗಿಡಕ್ಕೆ ನೀರು ಹಾಕಬಾರ್ದು. ಯಾಕಂದರೆ ಆ ಎರಡು ದಿನದಲ್ಲೂ ತುಳಸಿ ದೇವಿ ಧ್ಯಾನ ಕೂತಿರ್ತಾಳಂತೆ. ಅದಕ್ಕೋಸ್ಕರ ಭಾನುವಾರ ಮತ್ತು ಸಂಕಷ್ಟಿ ದಿನ ನೀರು ಹಾಕಬಾರ್ದು. ನೀವು ಈ ಟಿಪ್ಸ್ ಫಾಲೋ ಆದರೆ ನಿಮ್ಮ ಮನೇಲಿ ತುಳಸಿ ಗಿಡ ಯಾವ ರೀತಿ ಬರುತ್ತೆ ಅಂತ ಚೆಕ್ ಮಾಡಿ ನೋಡಿ, ಕಮೆಂಟಲ್ಲಿ ತಿಳಿಸಿ. Thank you.